ಹಾಯ್ ನನ್ನ ಪ್ರೀತಿಯ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ಇವತ್ತು ಏನು ಮಾಡ್ತಾಯಿದ್ದೀನಿ ಅಂತ ನೋಡ್ತಿದ್ದೀರಾ? ರಾತ್ರಿ ಉಳಿದಿರೋ ಮುದ್ದೆ ಇದೆ, ಬಿಸಾಕೋಕ್ಕಾಗಲ್ಲ, ಅದಕ್ಕೆ ಅದನ್ನು ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡು ಊಟ ಮಾಡೋಣ ಅಂತ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ಏನು ಮಾಡೋದಪ್ಪ, ವೇಸ್ಟ್ ಮಾಡೋಂಗಿಲ್ಲ ಏನು, ಅದಕ್ಕೆ ಇರೋದ್ರಲ್ಲೇ ವೇಸ್ಟ್ ಮಾಡದೆ ಎಲ್ಲ ತಿನ್ಕೋಬೇಕು. ಮನೇಲಿ ಯಜಮಾನ್ರು ಮಕ್ಕಳು ಏನು ತಿನ್ನಲ್ಲ, ನಾವೇ ತಿಂದು ಖಾಲಿ ಮಾಡಬೇಕು. ನಿಮ್ಮದೆಲ್ಲ ತಿಂಡಿ ಆಯಿತಾ? ನಾನಿವಾಗ ತಿಂಡಿ ತಿನ್ನಬೇಕು, ಅದಕ್ಕೆ ಮುದ್ದೆನ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಮುದ್ದೆನೆಲ್ಲ ಚಿಕ್ಕದಾಗಿ ಕಟ್ ಮಾಡಿ, ಒಂದೊಂದು ಕರೆಂಟ್ ಸ್ಟವ್ ಇದೆ, ಅದರಲ್ಲಿ ಸ್ಟೀಲ್ ಬಿಟ್ಟರೆ ಇನ್ನೇನು ಬೇರೆ ಇಡೋಕ್ಕಾಗಲ್ಲ, ಅದಕ್ಕೆ ಅದರಲ್ಲಿ ಬಿಸಿ ಮಾಡಿಕೊಂಡು ಇವಾಗಿನ ಬೆಳಗಿನ ತಿಂಡಿನ ಮುಗಿಸ್ಬಿಟ್ಟು ಕೆಲಸ ನೋಡ್ಕೋಬೇಕು. ನಾಳೆ ಹಬ್ಬ ಇರೋದ್ರಿಂದ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ನಿನ್ನೆಯಿಂದಲೂ ಕ್ಲೀನ್ ಮಾಡ್ತಾನೆ ಇದ್ದೀನಿ, ಇನ್ನೂ ಮುಗ್ದಿಲ್ಲ. ಇವತ್ತೊಂದಿಷ್ಟು ರೆಡಿ ಮಾಡಿಕೊಂಡು ನಾಳೆ ಓಣಂ ಹಬ್ಬ ಇದೆ, ರೆಡಿ ಮಾಡಬೇಕು. ಮಕ್ಕಳಿಗೆಲ್ಲ ರೆಡಿ ಮಾಡಬೇಕು, ಓಣಮ್ಗೆ ಹೂವು ಹಾಕಬೇಕು. ಎಷ್ಟು ಕೆಲಸ ಇದೆ ಅಂತೀರ. ಹಬ್ಬ ಮಾಡಬೇಕು, ದೊಡ್ಡ ಹಬ್ಬ ಆಗಿರೋದ್ರಿಂದ ಫುಲ್ಲು ಬ್ಯುಸಿನೋ ಬ್ಯುಸಿ, ಎಷ್ಟು ಕೆಲಸ ಮಾಡಿದ್ರೂ ಮುಗೀತಾ ಇಲ್ಲ ಕೆಲಸಗಳು. ನೋಡಿ, ಇದೇ ಕರೆಂಟ್ ಸ್ಟವ್ವು. ಈ ಸ್ಟವ್ವು ನಮ್ಮ ಮನೆಯವ್ರು ನನ್ನ ಬರ್ತಡೇಗೆ ಅಂತ ಕೊಟ್ಟಿರೋ ಗಿಫ್ಟು. ಏನು ಕೊಡ್ತೀರಿ ನನ್ನ ಬರ್ತಡೇ ಗಿಫ್ಟು ಅಂದರೆ ಹೋಗ್ಬಿಟ್ಟು ಕರೆಂಟ್ ಸ್ಟವ್ ಗಿಫ್ಟ್ ಮಾಡಿದ್ದಾರೆ. ಏನು ಮಾಡೋದು, ಎಲ್ಲೋದ್ರೂ ಅಡುಗೆ ಮಾಡೋದು ಮಾತ್ರ ತಪ್ಪಿಲ್ಲ, ಅಡುಗೆ ಮಾಡೋಂಥ ಸ್ಟವ್ ಗಿಫ್ಟ್ ಮಾಡಿದ್ದಾರೆ. ಹಾಗೆ ಇಡೋಕ್ಕಾಗಲ್ಲ ನೋಡಿ, ಈ ಥರ ಏನಾದರೂ ಯೂಸ್ ಮಾಡ್ಕೊತಾ ಇರ್ತೀನಿ, ನಾನು ಮಾಡ್ಕೊಂಡಿದ್ದೀನಿ. ಸ್ವಲ್ಪ ನೋಡಿ ಮುದ್ದೆ ಇದೆ, ಎಲ್ಲ ಕಟ್ ಮಾಡಿ ಸ್ವಲ್ಪ ನೀರು ಹಾಕ್ಬಿಟ್ಟು ಬಿಸಿ ಮಾಡ್ಕೊತಾ ಇದ್ದೀನಿ. ಬಿಸಿ ಮಾಡಿಬಿಟ್ಟು ತಿಂಡಿ ತಿನ್ನೋದೆ. ಏನೇ ಆದರೂ ವೇಸ್ಟ್ ಮಾಡೋಂಗಿಲ್ಲ. ಇವಾಗಿನ ಕಾಲದಲ್ಲಿ ಎಷ್ಟು ರೇಟು, ರಾಗಿ ಅಂತೂ ಹೇಳೋದೇ ಬೇಡ, ಮೂವತ್ತು ಮೂವತ್ತೈದು ರೂಪಾಯಿ ಆಗ್ಬಿಟ್ಟಿದೆ ಕೆ ಜಿ. ಮತ್ತು ರಾತ್ರಿ ಉಳೀತು ಅಂದ್ಬಿಟ್ಟು ಬಿಸಾಕೋಕ್ಕಾಗಲ್ಲ, ಅದಕ್ಕೆ ಬಿಸಿ ಮಾಡಿಕೊಂಡು ತಿನ್ನೋದು, ಬಿಸಿ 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 ತಿನ್ಕೊಂಡ್ರೆ ಆರೋಗ್ಯನೇ ಚೆನ್ನಾಗಿರುತ್ತೆ, ಮತ್ತು ಕೈಗೆಲ್ಲ ಶಕ್ತಿ ಜಾಸ್ತಿ. ಮುದ್ದೆ ಅಂದ್ರೇ ಶಕ್ತಿ ಅಲ್ವಾ, ಚೆನ್ನಾಗಿ ತಿನ್ಕೋಬೇಕು. ಮತ್ತು ಶುಗರ್ ಇರೋರಿಗೆಲ್ಲ ಒಳ್ಳೇದು ಮುದ್ದೆ, ವೇಸ್ಟ್ ಮಾಡೋಂಗಿಲ್ಲ. ಅದರಲ್ಲೂ ಮತ್ತು ಮುದ್ದೆಗೆ ಒಂದಿಷ್ಟು ತಂಗಳು ಮುದ್ದೆಗೆ ಒಂದಿಷ್ಟು ಮೊಸರು ಹಾಕೊಂಬಿಟ್ಟು ಗಂಜಿ ಥರ ಮಾಡ್ಕೊಂಡು ಕುಡಿದ್ಬಿಟ್ರೆ ಬಾಡಿ ಫುಲ್ ಹೀಟಾಗಿರೋದೆಲ್ಲ ಕೋಲ್ಡ್ ಆಗಿಬಿಡುತ್ತೆ. ಅದಕ್ಕೆ ಯೂಸ್ ಮಾಡೋದು, ಯಾವ ಥರ ಯೂಸ್ ಮಾಡ್ಕೊಂಡು ತಿಂತಾ ಇರೋದೆ. ಏನು ಹೇಳ್ತೀರಾ? ಹಾಂ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಏನೇ ಇದ್ರೂ ಏನಾರು ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಹಂಚ್ಕೊಳ್ಳಿ. ನಂದು ವಿಡಿಯೋ ಹೇಗೆ ಬರ್ತಾಯಿದೆ ಏನು ಎಲ್ಲ ಪ್ರತಿಯೊಂದು ಕಮೆಂಟ್ ಮೂಲಕ ತಿಳಿಸಿ. ಯಾಕಂದರೆ ಹೊಸ್ದಾಗಿ ಒಂದು ಚಾನಲ್ ಓಪನ್ ಮಾಡಿದ್ದೀನಿ, ಅಷ್ಟೇ ಅಷ್ಟಕ್ಕಷ್ಟೇ ಗೊತ್ತಿರೋದು. ಎಷ್ಟು ಬರುತ್ತೋ ಅಷ್ಟರಲ್ಲೇ ಒಂದು ವಿಡಿಯೋ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಏನಾದ್ರು ತಪ್ಪಾಗಿದ್ದರೆ ಕ್ಷಮಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಪ್ಲೀಸ್ ಪ್ಲೀಸ್. ಬಾಯ್.